ಎಲ್ಲಿಗೆ ಪಯಣ, ಯಾವುದೋ ದಾರಿ.
ಏಯ್ ಹನುಮ, ಹಿಂಗೆಲ್ಲಿ ಹೊಂಟಿದ್ದಲೆ?
ಯಾ ನೆಮ್ಮದಿ ಹುಡ್ಕೊಂಡ್ ಹೊಂಟಿದ್ ಕಣಡು.
ಎಣ್ಣೆ ಕುಡಿದ್ರ ಎಲ್ಲ ನಿಂತಕನ ಬರ್ತದೆಲೆ, ನೆಮ್ಮದಿ ಹುಡ್ಕೊಂಡೋದ್ರ ಕಾಲ್ ಮೇಲೆ ಬರ್ತದ.
ಎಂತ ಕಾಲ್ ಬಂತು ಅಣ್ಣ. ಏಣ ನೀನ್ ಹೇಳದ ಕರದ ನೋಡೋಣ.
ಇವತ್ತು ನಿನಗೆ ಕುಡಿಯೋಕ ಎಣ್ಣೆ ಸಿಕ್ಕಲ್ಲ ಅನಿಸ್ತದ.
ಎಣ ಮುಂಜ ಮುಂಜಾನೆ ಕುಡ್ದು ಮಲಗಿದ್ದು ಅಣ್ಣ, ಒಂದು ಚರಗಿ ನೀರ್ ತಗಂಡ್ ನನ್ನ ಹೆಂಡತಿ ಮಕ್ಕದ ಮ್ಯಾಲೆ ಸುರಿದೇ ಬಿಟ್ಲು. ಬರೀ ಬಿಯರ್ ಕುಡಿಯೋ ಬಾಯಿ ಒಳಗ ನೀರ್ ಬಿದ್ದ ತಕ್ಷಣ ಬರಗೆಟ್ ಎದ್ದು ಆ ಸಂಕಟಕ್ಕ ನೆಮ್ಮದಿ ಹುಡ್ಕೊಂಡ್ ಹೊಂಟಿ ನೋಡ್ಕೊಳ್ಳೋಣ.
ಬೀರ್ ಕುಡಿಯೋ ಬಾಯಲ್ಲಿ ಯಾಕಲಿ ಇವತ್ತು ನೀರು ಬತ್ತು? ಸರ್ಕಾರ ಕೊಡೋ ಸವಲತ್ತಲ್ಲಿ ಸುಮ್ಮನೆ ಸಂಸಾರ ಮಾಡೋದು ಬಿಟ್ಟು ಇದೇನ್ಲಿ ಇದು ಹೆಂಗಸ್ರೆಲ್ಲ ಗಂಡಸ್ರಿ ಕಾಟ ಕೊಡೋದು?
ಏಣ ಸಂಸಾರ ಮಾಡೋದಕ್ಕ ಸರ್ಕಾರ ಏನೆಲ್ಲ ಸವಲತ್ತು ಕೊಟ್ಟದ ಅಣ್ಣ. ರೇಷನ್ ಕೊಟ್ಟದ, ರೊಕ್ಕ ಕೊಟ್ಟದ, ತರಕಾರಿ ಕೊಟ್ಟದ, ಆದ್ರ ನೀರ್ ಕೊಡೋದನ್ನ ಮರ್ತವಾಗದ ನೋಡು. ಇಂಥ ಬರಗಾಲದೊಳಗ ಬಿಯರ್ಗಿಂತ ನೀರು ಬಲು ತುಟ್ಟಿ ಆಗ್ಯದ. ಒಂದು ಬಾಟ್ಲಿ ಬಿಯರ್ ಕೊಡ್ತೀನಿ ಅಂದ್ರು ಯಾರು ನೀರು ಕೊಡಲ್ಲ ನೋಡು. ಏನಂತ
ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂತಿದ್ದೆಲೆ? ನಮ್ಮ ಬೋರ್ವೆಲ್ ನೀರು ನಿನ್ನ ಬಾಯಿಯೊಳಗೆ ಹಾಕ್ತೀನಿ. ನಮ್ಮ ಬೋರ್ವೆಲ್ ನೀರು ಅದವಲ್ಲ, ಬೀರ್ಗಿಂತೂ ಭಾರಿ ಟೇಸ್ಟ್ ಐತಿಲೇ.
ಯಪ್ಪ ಎಣ, ಇಂಥ ಬರಗಾಲದೊಳಗ ಬೋರ್ವೆಲ್ ಇಟ್ಕೊಂಡಿದ್ದಿ ಅಂದ್ರ ನೀನೇ ಪುಣ್ಯವಂತ ಕಣಣ್ಣ, ನೀನೇ ಪುಣ್ಯವಂತ ಅಣ್ಣ.
ಹ್ಮ್
ಇವತ್ತು ಬಿಯರ್ಗೆ ಬೆಲೆ ಇಲ್ಲ ಕಣಣ್ಣ, ನೀರ್ ಬೇಕಣ್ಣ, ಎಲ್ಲರಿಗೂ ನೀರ್ ಬೇಕು ಅಣ್ಣ. ಊರಲ್ಲಿರೋ ಜನರು ಬಾಯೆಲ್ಲ ಬಚ್ಚೋದ್ರು ನಿನ್ ಬೋರ್ ಒಳಗಡೆ ನೀರ್ ಇಟ್ಕೊಂಡಿದ್ಯಲ್ಲ, ನೀನ್ ಗ್ರೇಟ್ ಕಣಣ್ಣ, ನೀನ್ ಗ್ರೇಟ್.
ಹಲೋ,
ಆರಾಮದಿರಿ ಸರ? ಭಾಳ ದಿನದ ಮ್ಯಾಗ ಫೋನ್ ಮಾಡೀರಿ.
ಹೇ, ನಾನು ಭಾಳ ಆರಾಮಿದೀನ್ರಿ. ಹೆಂಗ್ ನಡ್ದೈತ್ರಿ ನಿಮ್ಮ ವ್ಯಾಪಾರ?
ಹೇ, ಏನು ಬಿಡ್ರಿ, ಎಲ್ಲದಕ್ಕೂ ಬರಗಾಲ ಬಂದದ. ನೀರು ಇಲ್ಲದೆ ಇರೋದಕ್ಕೆ ಬೇರೆ ಯಾರು ಕುಡಿಯವಲ್ರು.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ನಮ್ಮಲ್ಲಿ ನೀರೈತಿ, ನಿಮ್ಮಲ್ಲಿ ಬೀರೈತಿ. ಇಬ್ರು ಸೇರಿ ವ್ಯಾಪಾರ ಮಾಡಿದ್ರೆ ಹೆಂಗಿರ್ತೈತಿ? ನೀರು ಬೀರು ಬೆರ್ತಂಗಿರ್ತೈತ, ಅದ್ರ ರುಚಿನೇ ಬೇರೆ.
ಏ ಆತು ಬಿಡ್ರಿ, ಬರಗಾಲದೊಳಗೆ ಎಲ್ಲರೂ ನೀರು ಹುಡ್ಕೊಂಡು ಹೊಂಟಾಗ ನೀರ ಬಿಯರನ್ನು ಹುಡ್ಕೊಂಡು ಬಂದದ ಅಂತಂದ್ರೆ ನಮ್ಮ ಅದೃಷ್ಟದ ಬಾಗ್ಲ ತೆಗ್ದಂಗ. ನಿಮ್ಮ ಜೊತೆಗೆ ಕೈ ಜೋಡ್ಸಕ್ ನಾವು ಅಲ್ಲ ಅಂತೀವೇನ್ರಿ? ಎಷ್ಟು ಮಾಲ ಬೇಕು ಹೇಳ್ರಿ, ಈಗೆಲ್ಲ ಕಳಿಸ್ಕೊಡ್ತೀನಿ.
ಏನೋ ಅಣ್ಣ, ನೀರ್ ತೋರಿಸಿ ನಿನ್ ಬಳಿ ಬಿಯರ್ ಬರುವಂಗ ಮಾಡಿದ್ಯಲ್ಲ, ನೀನು ಬಾರಿದಿ ಬಿಡಪ್ಪೋ, ನೀನು ಬಾರಿದಿ ಬಿಡು.
ಏ, ಇದು ಯಾಟ್ರದಲ್ಲಿ ಇನ್ನು ಮುಂದೆ ಭಾರಿ ಇದೆ.
ಏಣ ಏನೋ ಏಣ ಅಂಥದ್ದೇನು?
ಊರೊಳಗಿರೋ ಎಲ್ರಿಗೂ ಹೇಳೋ, ಬೀರ್ ಬೇಕಾದ್ರ ನೀರ್ ಬೇಕಾದ್ರ ಎಲ್ರು ನನ್ನತ್ತ ಬರ್ಬೇಕಂತ.
ಏಣ ಈಗಲೂ ಹೋಗಿ ಎಲ್ಲರಿಗೂ ಹೇಳ್ಬಿಡ್ತು ಬಿಡ ಹೇಳ್ತನ. ಏಣ, ಹೆಣ್ಮಕ್ಳಿಗೇನು ಬಸ್ ಫ್ರೀ ಅದ, ಅವ್ರು ಬರ್ತಾರ. ಆದ್ರ ಗಂಡ್ಮಕ್ಳು ಹೆಂಗ್ ಬರ್ಬೇಕು?
ಬಿಯರು ನೀರು ಕೊಡಬೇಕಂದ್ರ ಸರ್ಕಾರ ಸರ್ಕಾರ ಕೊಡೋ ಹಕ್ಕಿ ಅದಾವಲ್ಲ, ಅವನು ಮಾರಿ ಹಣ ತಗೊಂಡು ಬಾ ಅನ್ನ.
ಹಾ ಆಯ್ತು ಕಣಣ್ಣ, ಹೇಳ್ತೀನಿ ಅಷ್ಟೇ ಹೇಳ್ತಣ್ಣ, ಬರ್ಲಾ?
ನಮಸ್ಕಾರ.
ನಮಸ್ಕಾರ.
ಸರ್ಕಾರ ಅಂದ್ರೇನೆ ನಾವು, ನಾವಂದ್ರೇನೆ ಸರ್ಕಾರ. ಎಲ್ಲರೂ ಜವಾಬ್ದಾರಿಯಿಂದ ಮರಗಿಡಗಳನ್ನು ಬೆಳೆಸಿದ್ರ ಇವತ್ತು ನಮಗೆ ಬರಗಾಲ ಬರ್ತಿರ್ಲಿಲ್ಲ.
ನೀರಿನ ಸಂಪತ್ತನ್ನು ಹಾಳು ಮಾಡಿ ಸರ್ಕಾರವೆಲ್ಲ ನೋಡಿಕೊಳ್ಳುತ್ತದೆ ಅನ್ನೋದು ನಮ್ಮ ಬೇಜವಾಬ್ದಾರಿತನ.
ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ, ಅಂತರ್ಜಲವನ್ನು ಹೆಚ್ಚಿಸಿ. ನಮಸ್ಕಾರ.
ನಮಸ್ಕಾರ.